ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಸಿಂಗನಲ್ಲೂರು ಗ್ರಾಮ ಪಂಚಾಯಿತಿಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಹದಿನೈದನೆಯ ಹಣಕಾಸು ಯೋಜನೆಯ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆಯನ್ನು ನಡೆಸಲಾಯಿತು. ಗ್ರಾಮ ಸಭೆಯ ಕಾರ್ಯಕ್ರಮವನ್ನು ಕೊಳ್ಳೇಗಾಲ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಬೆಳ್ಳುಂಡಗಿ ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಯೋಜನಾಧಿಕಾರಿ ಸಿದ್ದಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು, ಸದಸ್ಯರುಗಳು, ಗ್ರಾಮ ಪಂಚಾಯಿತಿ P D O Roopa, bill collector Deepu, ಗ್ರಾಮಸ್ಥರುಗಳು ಗ್ರಾಮ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಮತ್ತು ಪೊಲೀಸ್, ನಿಮ್ಮದು ವಿಶ್ವಕ್ಕೆ ನಿಮ್ಮ ಗ್ರಾಮ ಹೆಸರು ವಾಸಿಯಾಗಿದೆ. ಯಾಕಂದರೆ ಕರ್ನಾಟಕ ರತ್ನ ಹುಟ್ಟಿದ್ದು ಊರು. ಆ ಇದಕ್ಕೆಲ್ಲ ನಿಮ್ಮ ಗ್ರಾಮಸ್ಥರು ಅಷ್ಟೇ ಅಲ್ಲ, ನಾವು ಸಹ ಹೆಮ್ಮೆ ಪಡ್ತಿದ್ದೀವಿ. ನಿಮ್ಮ ಊರಲ್ಲಿ ಬಂದು ಸರ್ವಿಸ್ ಕೊಡ್ಲಿಕ್ಕೆ ನನಗೂ ತುಂಬ ಖುಷಿ ಆಗ್ತದೆ. ಈ ಮಣ್ಣಿನ ಜಾಗದಲ್ಲಿ ನಾನು ಸಹಜವಾಗಿ ಎಲ್ಲ ಒಬ್ಬ ಅಧಿಕಾರಿಯಾಗಿ ಬಂದಿದ್ದಕ್ಕೂ ನನಗೂ ಹೆಮ್ಮೆ ಇದೆ. ಮತ್ತೆ ಇತ್ತೀಚೆಗೆ ಆ ಗ್ರಾಮೀಣಾಭಿವೃದ್ಧಿ ಅಧಿಕಾರಿಗಳ ಒಂದು ಸಮಾವೇಶ ಆಯಿತು ಬೆಂಗಳೂರಿನಲ್ಲಿ. ಸನ್ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರು ಪ್ರಿಯಾಂಕ್ ಖರ್ಗೆ ಅವರು ಇದನ್ನ ನೇತೃತ್ವ ವಹಿಸಿದ್ರು. ಆವಾಗ ಎಲ್ಲ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಿಮ್ಮ ತಾಲೂಕ್ ತಾಲೂಕಿನಲ್ಲಿ ತಗೊಂಡು ನೀವು ಅಭಿವೃದ್ಧಿ ಮಾಡಬೇಕು ಅಂತ ಅವರು ಸಲಹೆ ಸೂಚನೆ ಕೊಟ್ಟಿದ್ರು. ಹಾಗಾಗಿ ಆ ಐದು ಗ್ರಾಮಗಳಲ್ಲಿ ಈ ಇಲ್ಲಿ ಎರಡು ಮತಕ್ಷೇತ್ರ ಬರ್ತದೆ, ಹನೂರು ಮತ್ತು ಕೊಳ್ಳೇಗಾಲ. ಇದರಲ್ಲಿ ನಾನು ನನಗೆ ತುಂಬಾ ಖುಷಿ ಆಗ್ತದೆ. ಇನ್ನೊಂದು ದೊಡ್ಡಿಂದ್ವಾಡಿ ಗ್ರಾಮ ಪಂಚಾಯತಿನೂ ಆಯ್ಕೆ ಮಾಡ್ಕೊಂಡಿದ್ದೀನಿ ಮತ್ತು ತಾಲೂಕ್ ಪಂಚಾಯತಿಯಲ್ಲಿ ಆಯ್ಕೆ ಮಾಡ್ಕೊಂಡು ನಮ್ಮ ಈ ಮಿನಿಸ್ಟ್ರಿ ನನಗೆ ಹದಿನಾರು ಗ್ರಾಮ ಪಂಚಾಯತಿಗಳನ್ನ ನಾನು ದತ್ತು ತಗೊಂಡಿದ್ದೀನಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಇವು ಎಲ್ಲದಕ್ಕೂ ನನ್ನ ವ್ಯಾಪ್ತಿಯ ಅಷ್ಟು ಗ್ರಾಮಗಳಿಗೆ ಅಭಿವೃದ್ಧಿ ಮಾಡಲಿಕ್ಕೆ ನಾನು ಅಧಿಕಾರಿಯಾಗಿ ಬದ್ಧ ಇದ್ದೇನೆ. ನನ್ನ ಕೆಳಗಿನ ಅಧಿಕಾರಿಗಳು ಅಭಿವೃದ್ಧಿ ಮಾಡಲಿಕ್ಕೆ ನನ್ನ ಮಾರ್ಗದರ್ಶನದಲ್ಲಿ ಎಲ್ಲ ಅಧಿಕಾರಿಗಳ ಸಹಕಾರದಲ್ಲಿ ಆ, ಗ್ರಾಮಸ್ಥರಿಗೆ ಮತ್ತು ನಾಗರಿಕರಿಗೆ ಏನ್ ಸೌಲಭ್ಯ ಬೇಕು ನಿಗದಿತ ಸಮಯದಲ್ಲಿ ನಾವು ಒದಗಿಸ್ಲಿಕ್ಕೆ ಬದ್ಧರಿದ್ದೀವಿ ಅಂತ ನಾನು ಹೇಳ್ತೀನಿ. ನಾನು ಬಂದಾಗ ಹಲವಾರು ಸಮಸ್ಯೆಗಳು ಇಲ್ಲಿ ನಾನು ಆ, ಕಂಡಿದ್ದೀನಿ. ಈ ಸಿಂಗನಲ್ಲೂರಿಗೆ ಎರಡು ಸಾರಿ ಏನೋ ಬಂದಿದ್ದೀನಿ ನಾನು. ಕೊಟ್ಟಿಗೆಗಳದ್ದು ಸಮಸ್ಯೆ ಇತ್ತು. ಆ ಸುಮಾರು ಲಾಸ್ಟ್ ಟೈಮ್ ಬಂದಾಗನೇ ಕೊಟ್ಟಿಗೆಗಳದ್ದು ನಾನು ಹಲವಾರು ಪೇಮೆಂಟ್ ಮಾಡಿಸಿದ್ದೀನಿ. ಮತ್ತೆ ಇನ್ನೂ ಯಾವ್ದಾದ್ರು ಇದ್ರೆ ಅವ್ರನ್ನ ಫೈಲ್ ಮೂವ್ ಮಾಡಕ್ಕೆ ಹೇಳಿದ್ದೀನಿ. ಎಷ್ಟು ನಾನು ಸೂಕ್ಷ್ಮವಾಗಿ ಆ, ಈ ಅಧಿಕಾರಿಗಳಿಗೆ ಬೆನ್ನತ್ತಿದೆ ಅಂದ್ರೆ ಮೂರ್ನಾಲ್ಕು ವರ್ಷ ಪೆಂಡಿಂಗ್ ಉಳಿದ್ರೆ ಈಗ ಒಂದು ಯಾರದೇ ಒಬ್ಬ ನಾಗರಿಕಂದು ಅದು ಪೆಂಡಿಂಗ್ ಇದ್ರೆ ಅವನ ಹೆಸರು, ವರ್ಕ್ I D, ಅವಾಗಿನ ಪಿ ಡಿ ಒ ಯಾರಿದ್ರು, ಡಿ ಒ ಯಾರಿದ್ರು, ಬಿ ಎಫ್ ಟಿ ಯಾರಿದ್ರು, ಇಂಜಿನಿಯರ್ ಯಾರಿದ್ರು, ಅದು ಆಗ್ಲಿಲ್ಲ ಅಂದ್ರೆ ಏನು ಕಾರಣ ಮುಂದೆ ಬರಿಬೇಕು ಅವನು, ಯಾಕೆ ಅದು ಪೆಂಡಿಂಗ್ ಉಳೀತು ಅಂತ. ಆ ರೀತಿಯಾಗಿ ಸೂಕ್ಷ್ಮವಾಗಿ ನಾನು ಕೆಲಸ ಮಾಡಿಸ್ತೇನೆ. ಮತ್ತೆ ಇನ್ನು ಇದರಲ್ಲಿ ಮುಂದೆನೂ ಸಹ ಈಗ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನಾವು ನರೇಗಾ ಬೇಡಿಕೆಗಳನ್ನ ನಾವು ತಗೊಳ್ತಾ ಇದ್ದೀವಿ. ನಾಗರಿಕರು ನೇರವಾಗಿ ಗ್ರಾಮ ಪಂಚಾಯಿತಿಗೆ ಬಂದು ತಮ್ಮ ಮನವಿಗಳನ್ನ ವೈಯಕ್ತಿಕ ಕೊಟ್ಟಿಗೆ ಹಟ್ ಆ, ಹಟ್ಟಿ ಆಗಿರ್ಬೋದು, ಮತ್ತೆ ಎರೆಹುಳಿನ ಆ, ತೊಟ್ಟೆ ಆಗಿರ್ಬೋದು, ಶೌಚಾಲಯರು, ನಿಮ್ ಜಾಬ್ ಕಾರ್ಡ್ ನಂಬರು, ಕೊಟ್ಟಿಗೆ ಸ್- ಇದು ಸೆಟ್ ಮಾಡಿ ಕೊಟ್ಟಿಗೆ ಆಗ್ತದೆ. ಎರೆಹುಳಿನ ತೊಟ್ಟೆ ಅಂದ್ರೆ ಎರೆಹುಳು, ಅಡಿಕೆ ತೋಟ ಅಂದ್ರೆ ಅಡಿಕೆ ತೋಟ ಆಗ್ತದೆ. ಅದಕ್ಕೆ ಏನ್ ಅಪ್ಲೈ ಇದೆ ಅವರು ಪ್ರೀ ಮೆಜರ್ಮೆಂಟ್ ನಮ್ಮ ಇಂಜಿನಿಯರ್ಗಳು ಮಾಡ್ತಾರೆ. ಅದನ್ನ ವಾರ್ಡ್ ಸಭೆ, ಗ್ರಾಮ ಸಭೆಯಲ್ಲಿ ತಗೊಂಡು ಆ ವರ್ಕ್ ಅನ್ನ ಮಾಡ್ತೇವೆ. ಒಂದು ನಮ್ಗೆ ಗ್ರಾಮ ಪಂಚಾಯತಿಗೆ ಲಿಮಿಟ್ ಇರ್ತದೆ, ಅಷ್ಟು ಲಿಮಿಟ್ ಅಲ್ಲಿ ನಿಮ್ದೆಲ್ಲ ನಿಮ್ದೆಲ್ಲರದು ಸಹಕಾರ ಅ- ಅತ್ಯಗತ್ಯ. ಇವತ್ತಿನ ಆ, ಮತ್ತೆ ಏನಿದ್ರು ನ- ನಾವು ನಿಮಗೆ ಸ್- ಸ್ಪಂದಿಸ್ಲಿಕ್ಕೆ ಸದಾ ಸಿದ್ಧ. ಎಲ್ಲರೂ ಫೋನಲ್ಲೇ ಮಾತಾಡಿ ಹೇಳ್ಬೇಕಂತಿಲ್ಲ. ಅ- ಅಧಿಕಾರಿಗಳ ಜೊತೆ ಕೆಲಸ ಮಾಡುವ ರೀತಿಯನ್ನ ಹೇಗೆ ಸ- ಸೌಲಭ್ಯ ಪಟ್ಟು ನಿಮ್ದು ಯಾರೋ ಒಬ್ಬರು ವ್ಯಕ್ತಿ ಇದ್ರಿ.